ಆತ್ಮೀಯ ರೈತ ಬಾಂಧವರೇ ನಮಸ್ಕಾರ. ಪ್ರಸ್ತುತ ನಾವು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ಯಾವ ಊರಿಗೆ ಹೋರಾಡೋಣ ಇದು ಹುಣಸೆಕುಪ್ಪೆ ರೋಡು ನಮ್ಮ ಪ್ರದೀಪ್ ಅವರ ಜಮೀನಿಗೆ ಇವತ್ತು ಡ್ರಿಂಚಿಂಗ್ ಕಲಿಸ್ಕೊಡ್ಲಿಕ್ಕೆ ಬಂದಿದ್ದೀವಿ. ಸೊ ನಮ್ಮದು ಪ್ಲಾಂಟೇಶನ್ ಸ್ಪೆಷಲ್ ಇಲ್ಲೇ ಐತೆ. ಏನು ಇದಕ್ಕಿಂತ ಮುಂಚೆ ಏನಾದ್ರು ಸ್ಪ್ರೇ ಕೊಟ್ಟಿದ್ದೀರಾ?
ಏನೂ ಇಲ್ಲ, ಇದೇ ಫಸ್ಟ್ ಸ್ಪ್ರೇ, ಡ್ರೆಂಚಿಂಗ್ ಇದೆ.
ಹಾಂ, ಸ್ಪ್ರೇ ವಿತ್ ಡ್ರೆಂಚಿಂಗು. ಸೊ ಯಾವ ಥರ ಕಲಿಸ್ಬೇಕು ಅಂತ ಅಂದರೆ ಫಸ್ಟ್ ಬಕೆಟಿಗೆ ಹಾಕಬೇಕು. ಸೊ ಬಕೆಟಿಗೆ 1.5 ಲೀಟ್ರ್ ಅಷ್ಟು ಹಾಕ್ಕೊಂಡಿದ್ದಾರೆ. 1.5 ಲೀಟ್ರ್ ಹಾಕ್ಕೊಂಡು ಸೊ ನೆಕ್ಸ್ಟು ಡ್ರಮ್ಮಿಗೆ ಹಾಕಿದ್ದಾರೆ. ಡ್ರಮ್ಮಿಗೆ ಹಾಕ್ಬಿಟ್ಟು ಸೊ ಬಲ್ಮುಂದಾಗೇ ಕಲಿಸ್ಬೇಕು. ಸೊ ಬಲ್ಮುಂದಾಗಿ ಕಲಸಿ ಈಗ ಡ್ರಮ್ಮಿಗೆ ಹಾಕಂತಿದ್ದಾರೆ. 2 ಸತಿ ತೊಳಸಿದ್ದೀನಿ, ನೊರೆ ಬರ್ತಿತ್ತು. ದಯವಿಟ್ಟು ರೈತರಿಗೆ ಹೇಳ್ತಾ ಇದ್ದೀನಿ, ಸೊ ಈಗಿರೋ ಟೆಂಪ್ರೇಚರಲ್ಲಿ ಕೆಮಿಕಲ್ಸ್ಗಳನ್ನ ಕೊಡೋದನ್ನ ಸ್ವಲ್ಪ ಅವಾಯ್ಡ್ ಮಾಡಿ. ಸೊ ಇದು ಆರ್ಗ್ಯಾನಿಕ್ ಫಾರ್ಮಿಂಗಲ್ಲಿ ಇರೋದ್ರಿಂದ ಮಾತ್ರ ಕೊಡಿಸ್ತಿದ್ದೀವಿ. ಕೆಲವು ಕಡೆ ಶುಂಠಿ ಎಲ್ಲ ಬರುಷ್ಟ ಹುಟ್ಟಿರೋ ಶುಂಠಿ ತುಂಬ ಚೆನ್ನಾಗಿದ್ದ ಶುಂಠಿ ಒಂದೊಂದೇ ಸತಿ ಎಲ್ಲ ಸುಟ್ಟೋದಂಗೆ ಆಗ್ತೈತೆ. ಸೊ ಇದು ಸ್ಪ್ರೇ ವಿತ್ ಡ್ರೆಂಚಿಂಗ್ ಕೊಡ್ತಾರೆ ಈಗ. ಅಣ್ಣ, ನೀನು ಪ್ರತಿ ಸತಿ ಹಾಕೋಬೇಕಾದ್ರು ಅಷ್ಟೇ ತಿರುಗಬೇಕು, ಸರಿನಾ? ತಿರುಗ್ಬಿಟ್ಟೇನೆ ಕೊಡಬೇಕು. ಸೊ ಶುಂಠಿ ಈಗಿದೆ. ಸೊ ಮಾರ್ಕಿಂಗು ಮರ ನೋಡ್ಕೊಳ್ಳಿ. ಸೊ ಬೋರ್ ನೋಡಿ, ಅಲ್ಲಿ ಬೋರ್ ಕಾಣಿಸ್ತಾ ಐತಲ್ಲ. ಸ್ಪ್ರೇಯಿಂಗ್ ವಿತ್ ಡ್ರೆಂಚಿಂಗ್ ಕೊಟ್ಟು ಒಂದು ವಾರಕ್ಕೆ ಶುಂಠಿ ಹೇಗಾಗಿರುತ್ತೆ ಅಂತ ಲೈವ್ ನೋಡೋಣ. ಸೊ ಲೈವ್ ಬಂದು ತೋರಿಸ್ತೀನಿ. ಸೊ ಮಾರ್ಕಿಂಗ್ ನೋಡ್ಕೊಳ್ಳಿ, ಅಲ್ಲಿ ಒಂದು ಹುತ್ತ ಇದೆ ನೋಡಿ. ಸೊ ಇದೇ ಪಾಯಿಂಟಲ್ಲೇ ನಿಂತ್ಕೊಂಡು ವೀಡಿಯೋ ಮಾಡ್ತೀನಿ. ಸೊ ಈ ಕಡೆಗೆ ನೋಡಿ, ಇಲ್ಲಿ ಮನೆ ಐತೆ. ಸೊ ಶುಂಠಿ ಹಿಂಗೈತೆ. ಸೊ ಒಂದು ವಾರಕ್ಕೆ ಏನು ಚೇಂಜಸ್ ಆಗಿರುತ್ತೆ ಶುಂಠಿಯಲ್ಲಿ ಅಂತ ನೋಡೋಣ. ಸೊ ಪೈಪ್ಲೈನ್ ನೋಡ್ಕೊಳ್ಳಿ. ಸೊ ಇದೇ ಪಾಯಿಂಟಲ್ಲಿ, ಸೊ ಇದೇ ಲೊಕೇಶನಲ್ಲಿ ಮತ್ತೆ ತೋರಿಸ್ತೀನಿ. ಎತ್ಲಾ
ಬೇಡ ಬೇಡ, ಒಂದು ಸೆಕೆಂಡ್.
ತೊಳೆದಿದೆ ತಾನೆ, ನೀರೆಲ್ಲ ಹೋಯ್ತು ತಾನೆ?
ಹೊಗೆ ಸೊಪ್ಪಿಗೆ ಸ್ಪ್ರೇ ಮಾಡೋದಕ್ಕೆ ಏನಿದು?
ಹ್ಞೂ.
ಒಂದು ಡ್ರಮ್ಮು ಆಫ್ ಮಾಡಿದ್ದೀರಾ?
ಚೆನ್ನಾಗಿ ಇಳ್ಕೊಳಂಗೆ ಕೊಡ್ರಿ.
ಸೊ ಮೋಡದ ವಾತಾವರಣ ಇದ್ದರೆ ಗಮ್ ಹಾಕೊಳ್ಳಿ, ಇಲ್ಲ ಅಂತಂದರೆ ಏನು ಬೇಡ. ಹ್ಞೂ, ಇಷ್ಟಿಷ್ಟು ಕೊಡಿ ಪ್ರದೀಪಣ್ಣ, ಬರಲಾ?
ಹ್ಞೂ.
ಇಷ್ಟಿಷ್ಟು ಕೊಡಿ ಆಯಿತಾ?
ಕೊಡ್ತೀಕತ್ತಾಗಿ ಒಂದು ಕ್ಯಾನು ಹಿಂಗೆ ಮೂರು ಪಟ್ಟು ಮಾಡ್ತೀನಿ ಸಾಕಲ್ವ?
ಹ್ಞೂ.
ಒಂದು ಕ್ಯಾನ್ ಮೂರು ಪಟ್ಟು ಮಾಡ್ತೀನಿ.
ಹ್ಞೂ.
ಫೋನ್ ಮಾಡ್ತೀನಿ ಬನ್ನಿ.
ಹಾಂ ಸರಿ, ಫೋನ್ ಮಾಡಿರಿ. ನೀವು ಫೋನ್ ಮಾಡಲಿಲ್ಲ ಅಂದ್ರೆ ಬರ್ತೀನಿ ನಾನು.
ಫೋನ್ ಮಾಡ್ತೀನಿ.
ಹ್ಞೂ ಹ್ಞೂ.
ಕೊಡ್ತೀನಿ, ಫೋನ್ ಮಾಡ್ತೀನಿ.
ಏನೋ ಬೇಡ, ಟೈಮ್ ಆಗೈತೆ. ಹಾಂ, ಇಲ್ಲ ಇಲ್ಲ, ನಾನು ಇನ್ನೂ ಮೈಸೂರು ಹೋಗ್ಬೇಕು ಇವತ್ತಾ. ಬಿಳಿಕೆರೆ ಎಲ್ಲ ಹೋಗ್ಬೇಕು, ಮರಿ ಎಲ್ಲ ಬತ್ತಾವಿಲ್ಲಿ. ಕೊಡಿ ಕೊಡಿ. ಸರಿ. ಟೆಂಪ್ರೇಚರ್ ಜಾಸ್ತಿ ಆಯ್ತು ಅಂದರೆ ಸ್ಟಾಪ್ ಮಾಡಿಸ್ಬಿಡ್ರಿ, ನಿಲ್ಲಿಸ್ಬಿಡ್ರಿ, ಬಿಸಿಲು ಜಾಸ್ತಿ ಆದ್ರಿ. ಹಾಂ ಅಷ್ಟೇ. ಆತ್ಮೀಯ ರೈತ ಬಾಂಧವರೇ, ಇಲ್ಲಿಗೆ ಹತ್ತತ್ರ 2ನೇ ತಾರೀಕು ಇವತ್ತ, ಎಷ್ಟು ಇವತ್ತು ಡೇಟು? 6ನೇ ತಾರೀಕು ಇವತ್ತು ನೋಡಿ, 6ನೇ ತಾರೀಕು. ಅಲ್ಲಿಗೆ ಕರೆಕ್ಟಾಗಿ 2, 3, 4, 5, 4ನೇ ದಿನ. ಸೊ ಸ್ಪ್ರೇ ವಿತ್ ಡ್ರೆಂಚಿಂಗ್ ಕೊಟ್ಟಿರೋಂಥದ್ದು PS ನೋಡಿ, ಇದೇ ಜಾಗದಲ್ಲಿ ಮಾರ್ಕ್ ಮಾಡಿದ್ದೆ. ಸೊ ಇಲ್ಲಿ ಅಲ್ಲಿತ್ತು can. So ಇಲ್ಲಿ ಡ್ರಮ್ ಇತ್ತು. ಸೊ ಬೋರ್ ಕಾಣಿಸ್ತಿರ್ಬೋದು ನೋಡಿ, ಇಲ್ಲಿ ಕಾಣಿಸ್ತಿದ್ಯಾ ಬೋರು? ಸೊ ಅಲ್ಲಿ ನೋಡಿ, <coughs> ಲೊಕೇಶನ್ ನೋಡ್ಕೊಂಬಿಡಿ. So same to same location. So spray ಕೊಡ್ತಿದ್ದಂಗೆ ಯಾವ ರೀತಿ ಚೇಂಜ್ ಆಗೈತೆ ಶುಂಠಿ ಅನ್ನೋದಕ್ಕೆ ಒಂದು ನೈಜ ಉದಾಹರಣೆ. ಸೊ ಮನೆಯೂ ಇಲ್ಲೇ ಲೊಕೇಶನ್ ನೋಡ್ಕೊಳ್ಳಿ. ಸೊ ಶುಂಠಿ ನೋಡೋಣ ಬನ್ನಿ. ಒಂದೇ ಒಂದು ಕಡ್ಡಿ ನಾನು ಅಬ್ಸರ್ವ್ ಮಾಡ್ದಂಗೆ ಎಲ್ಲೂ ಎಲ್ಲೋ ಇಲ್ಲ, ಪೂರ್ತಿ ಚೇಂಜ್ ಆಗೈತೆ.
ಸೇಮ್ ಟು ಸೇಮ್ ಅದೇ ಮರ. ಸೊ ಮರದ ಹತ್ರನೇ ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ಅವ್ರು ಔಷಧಿ ಹೊಡಿಬೇಕಾದ್ರೆ ವೀಡಿಯೋ ಮಾಡಿದ್ದೆ, ಅದೆಲ್ಲ ಎಡಿಟ್ ಮಾಡಿಬಿಟ್ಟು ಇದರಲ್ಲಿ ಸೇವ್ ಮಾಡಿರ್ತೀನಿ. ಸೊ ಶುಂಠಿ ಕಾಣಿಸ್ಬೋದು ಯಾವ ಥರ ಮನ್ಸಾಗಿ ಬರ್ತೈತೆ ಅಂತ. ಹೊಲದಲ್ಲಿ ಈ ವರ್ಷ ಈ ಥರ ಹಸ್ರುಗಿರೋ ಶುಂಠಿ ನೀವು ನೋಡೋಕ್ಕೆ ಚಾನ್ಸು ನನ್ನ ಪ್ರಕಾರ ಕಡಿಮೆ. ತೆಂಗಿನ ತೋಟಗಳಲ್ಲಿ ಐತೆ, ಬಟ್ ಹೊಲದಲ್ಲಿ ಎಲ್ಲೂ ಕಾಣಿಸ್ತಿಲ್ಲ. ಸೊ ಒಂದು ಕೋಟ PS ಕೊಡ್ತಿದ್ದಂಗೆ ಯಾವ ರೀತಿ ಚೇಂಜ್ ಆಗೈತೆ ಶುಂಠಿ ಅನ್ನೋದಕ್ಕೆ ಒಂದು ನೈಜ ಉದಾಹರಣೆ. ಇನ್ನು ಯಾವುದೇ ರೀತಿ ಒಂದು ಗೊಬ್ಬರನೂ ಕೊಟ್ಟಿಲ್ಲ. ಸೊ ಪ್ಲಾಂಟೇಶನ್ ಸ್ಪೆಷಲ್ಲು ಜೊತೆಗೆ ಎಲ್ಲ ಕಡೆನೂ ಗರಿ ಸೀತಾ ಇದೆ. ಇಲ್ಲಿ ನೋಡಿ, ಒಂದೇ ಒಂದು ಎಲೆ ಸೀದಿಲ್ಲ. ಒಂದೇ ಒಂದು ಎಲೆ ನೋಡ್ಕೊಳ್ಳಿ. ಎರಡು ಕಡೆನೂ ಅಷ್ಟೆ. ಜೊತೆಗೆ ಮನ್ಸಾಗೈತೆ ಶುಂಠಿ. ಮೇನ್ ಬೇಕಾಗಿದೆ ನಮಗೆ ಮನ್ಸಾಗಬೇಕಾಗಿತ್ತು ಶುಂಠಿ. ಸೊ ಪೂರ್ತಿ ಮನ್ಸಾಗೈತೆ ನೋಡಿ. ನೋಡಿ ಅದೇ ಮನೆ, ಸೊ ಅದೇ ಮರ, ಬೋರಲ್ಲೈತೆ. ಸೊ ಮೇಕೆ ಏಕ ಹೋಗ್ತಾ ಇದ್ದೀನಿ, ರೌಂಡ್ ನೋಡ್ಕೊಂಡೇ ಬಂದ್ಬಿಡೋಣ ಪೂರ್ತಿ ಅಂತ. ಏಕನು ನೀವು ಎಲ್ಲಿ ಬೇಕಾದ್ರೂ ಶುಂಠಿ ನೋಡಿ, ಸೊ ಅವರೇ ಹೇಳ್ತಾರೆ. ಸೊ ಇಷ್ಟು ಕಳೆ ಇದ್ರೂ ಶುಂಠಿ ಯಾವ ಥರ ಐತೆ ನೋಡಿ. ಸೊ ಕಳೆ ಎಲ್ಲ ತೆಗಿಸ್ತಿದ್ದಾರೆ. ಒಂದು ಗೊಬ್ಬರನೂ ಇನ್ನೂ ಕೊಟ್ಟಿಲ್ಲ, ಜಸ್ಟ್ ಒಂದೇ ಸ್ಪ್ರೇ ಕೊಟ್ಟಿರೋದು, ಒಂದು ಸ್ಪ್ರೇ PS. So spray ಕೊಟ್ಟಿರೋದು ನಿಮಗೆ ವಿಡಿಯೋನ ಸೊ ಎಡಿಟ್ ಮಾಡಿ ಹಾಕಿರ್ತೀನಿ. ಸೊ ಇದರಲ್ಲಿ ನನ್ನ ನಂಬರ್ ಹಾಕಿರ್ತೀನಿ. ಸೊ ಕರ್ನಾಟಕದ ಯಾವುದೇ ಭಾಗಕ್ಕೆ ಸೊ ಕಳಿಸ್ಕೊಡೋ ಅಂಥ ಜವಾಬ್ದಾರಿ ನಮ್ಮದು, ಎಲ್ಲ ತಕ್ಕೂ ಕಳಿಸ್ಕೊಡ್ತೀವಿ. ಸೊ ಪ್ಲಾಂಟೇಶನ್ ಸ್ಪೆಷಲ್ PS ಅಂತ ಕರಿತೀವಿ. ಸೊ ಯಾವ ಥರ ವರ್ಕ್ ಮಾಡೈತೆ ಅನ್ನೋದಕ್ಕೊಂದು ನೈಜ ಉದಾಹರಣೆ.
ಈಗ ಮಧ್ಯದಲ್ಲಿ ಕಳೆ ಅದೇ ಕೊಡೋದು ಬೇಡ ಅನ್ಕೊಂಡು ನಿಲ್ಸಿದ್ದೀವಿ.
ಹ್ಞೂ. ಏನಣ್ಣ ನಿಂದೆ ಶುಂಠಿ? ಹಾಂ ಹ್ಞೂ. ಏನೋ ಓಡಾಡಿ ಕಳೆ ಕಿತ್ತಿರೋದ?
ನಾವು ನೆನ್ನೆ ಕಳೆ ಕಿತ್ತು.
ಏನೋ ಅನ್ನತ್ತೆ ಶುಂಠಿ.
ನಿಮಗೆ ಗೊತ್ತು.
ಯೂರಿಯಾ ಕೊಟ್ಟಿರೋ ಹಿಂಗಿಲ್ಲ. ಈಗ ರ್ಯಾಪಿಡ್ ಗ್ರೋತ್ ಸ್ಟಾರ್ಟ್ ಆಗೈತೆ, ಪಕ್ಕದಲ್ಲಿ ಮರಿ ಬರ್ತಾಯ್ತಲ್ಲ.
ಹಾಂ ಹಾಂ, ಅದೇ ಅಲ್ಲಿ ಬರ್ತಾ, ಅಲ್ಲೇ ಬರ್ತಾ ಹುಡುಗರು ಅಲ್ಲಿ ನೋಡ್ಕೊಂಡು ಹೋಗಿ ಬರ್ತಾ ಇದ್ದಾರೆ ಈಗ.
ದಡ ಯಾವಾಗ ಕಟ್ಟಿಸ್ತೀರಾ? ಹಾಂ, ಎಲ್ಲಿ? ಸರಿ ಸರಿ, ಗೊಬ್ಬರ ಕೊಟ್ಬಿಡಿ, ಹೇಳ್ತೀನಿ. ಅಯ್ಯ ತೆಂಗಿನ ಮರಣ ದೊಡ್ಡ ದೊಡ್ಡವು, ಆ ಮರ ಆ ಐಟವಿ, ಅದಕ್ಕಿಂತ ಐಟವಿ.
ಹ್ಞೂ
ಆ ನೆಳ್ಳಲ್ಲೇ ಹಂಗ ಐತಿ. ಆಮೇಲೆ ಉಣ್ಸಿರ್ತಾವೆಲ್ಲ ಕಿತ್ಕೊಡ್ತಾವ್ರೆ, ಗೊತ್ತಾತ ನಿಮಗೆ? ಹುಟ್ಟೆ ಶುಂಠಿ.
ಅಂತಲೇ ಅದೇ ಒಂದು ನಾಲ್ಕು ಜನ ಕೇಳ್ಪಟ್ಟೆ ಇಲ್ಲಿ ನೋಡಿ.
ಹ್ಞೂ ಹ್ಞೂ. ಚಾಪ್ ಆಗುತ್ತಲ್ಲ, ಚಾಪ್ ಆಗ್ತಿದ್ದಂಗೆ ಬಂದ್ಬಿಡ್ತವೆ ತಿನ್ನಕ್ಕೆ.
ಆಮೇಲೆ ಕೆಲವೊಂದನ್ನ ಕಾಂಡ ಕೊರೆದು ಬಿಟ್ಟವೆ ಒಳಗಡೆ.
ಅದು ಅದು ನೆಮ್ಟೋಗಾರ್ಡ್ ಕೊಡಬೇಕಿತ್ತು ಮೊದಲೇ ನೀವು.
ಅದು ಇಲ್ಲೇ ತೋರಿಸ್ತೀನಿ ನೋಡ್ರಿ.
ಗೊತ್ತು, ಬಡ್ಡೆಲಿ ಇದು ಹೊಡೆದಿರುತ್ತೆ ಇಲ್ಲಿಗೆ ಇಲ್ಲಿಗೆ ಇಲ್ಲಿಗೆ.
ಹಾಂ, ಹಂಗೆ ಬಡ್ಡೆ ಹೊಡೆದಿರುತ್ತೆ.
ಹ್ಞೂ, ಕುದುರೆ ಹುಳ.
ಇಲ್ಲದೇ ಬನ್ನಿ,
ಅದೇ ಅದೇ.
ಇಲ್ಲಿ ಇಲ್ಲಿ ಪೂರ್ತಿ ಬಡ್ಡೆ.
ಹ್ಞೂ ಹ್ಞೂ. ನಾನು ಆವಾಗಲೇ ಕೊಡ್ರಿ ಅಂತ ಹೇಳಿಲ್ವ? ಆವಾಗಲೇ ಆಲ್ಡ್ರ್ ಹಾಕೋಣ ಅಮೌಂಟ್ ಕೊಡ್ರಿ ಅಂದರೆ ನೀವು ಕೊಡಲಿಲ್ಲ. ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗರು, ಏನು ಮಾಡೋಣ? ಆ ತಿಂಗಳು ದುಡಿಬೇಕು, ಆ ತಿಂಗಳು ಜೀವನ ನಡೆಸ್ಬೇಕು.
ಇನ್ನೂ ಒಂದೊಂದು ಹುಟ್ಟೋದ್ರಲ್ಲಿ ಇದೆ.
ಮೊಳಕೆಗೆ ನೋಡ್ಬಿಟ್ಟು ಮಣ್ಣು ಹಾಕೋಸಕ್ಕೆ ಹೇಳ್ರಿ, ಮುಚ್ಚಾಕ್ಬಿಟ್ಟಾರ ಆಮೇಲೆ.
ಅದೇ ಮುಚ್ಚಿಬಿಟ್ರೆ ಕಷ್ಟ.
ನೀವು ನಿಂತ್ಕೊಂಡು ಹಾಕಿಸ್ಕೋಬೇಕು.
ನಿಮ್ಮ ಟ್ರೆಂಚಿಂಗ್ ನಾನು ಕೆಲಸ ಮಾಡಿದ್ದು ಹೆಂಗೆ ಗೊತ್ತಾಗೋದು ಅಂತಂದರೆ, ಇದು ಪೂರ್ತಿ ವೈಟು, ಈ ಬಡ್ಡೆ ಪೂರ್ತಿ ವೈಟ್ ಇದ್ದಿದ್ದು ಈಗ ಗ್ರೀನಾಗಿ ಬರ್ತಾದೆ.
ಹ್ಞೂ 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 ಹ್ಞೂ
ಈ ಥರ ವೈಟಲ್ಲಿತ್ತು ಪೂರ್ತಿ, ಇದಕ್ಕಿಂತಲೂ ವೈಟ್ ಇತ್ತಿದು.
ಹ್ಞೂ ಇದೇ ಜಾಗ ಅಲ್ಲ, ಇದೇ ಮರ ಇದೇ, ಅವರೇ ರಿಸಲ್ಟ್ ಹೇಳ್ತಿದ್ದಾರೆ, ಹೇಳಿ ಹೇಳಿ.
ಹಾಂ, ಇದೆ. ಇದು ವೈಟ್ ಇದ್ದು ಈಗ ಇದು ಗ್ರೀನೆಸ್ ಆಗಿ ನಿಮ್ಮ ಟ್ರೆಂಚಿಂಗು ವರ್ಕ್ ಮಾಡ್ತಾ ಇದೆ.
ಹ್ಞೂ
ಆಮೇಲೆ ಕೆಲವೊಂದು ಆಲ್ರೆಡಿ ಮೊಳೆ ದಾಟ್ತಾ ಇದೆ, ನೋಡಿದೆ ನಿನ್ನೆಲ್ಲ ಪೂರ್ತಿ.
ಹ್ಞೂ ಹ್ಞೂ
ಕೆಲವೊಂದು ಆಲ್ರೆಡಿ ಅಲ್ಲಲ್ಲೇ ಅಲ್ಲಲ್ಲೇ ಕಡಿತಾ ಇದೆ ಮೊಳೆ.
ಹ್ಞೂ ಸ್ಪ್ರೇ ಕೊಟ್ಮೇಲೆ ಸಣ್ಣಗಿದ್ದಿದ್ದ ಮೊಳಕೆ ಚೆನ್ನಾಗಿ ಮೇಲ್ಗಡೆ.
ಚೆನ್ನಾಗಿ ಎಲ್ಲ ಮೇಕೆ ಬರ್ತಾ ಇದೆ
ಹಾಂ, ಇಲ್ಲೇ ಕಾಣಿಸುತ್ತಲ್ಲ.
ನೋಡಿ.
ಹ್ಞೂ ಹ್ಞೂ
ಅದು ಮೊಳಕೆ ಇತ್ತೇ ಇತ್ತಿಲ್ಲ. ಸ್ಪ್ರೇ ಕೊಟ್ಮೇಲೆ ಆ ರೀತಿ ಟ್ರೆಂಚಿಂಗ್ ಕೊಟ್ಮೇಲೆ ಬರ್ತಾ ಇರೋದಂಥದ್ದು.
ಇದು ಇದು ಹಾಂ ಹಾಂ ಹಾಂ.
ಹಾಂ, ಕೊಟ್ಟದ್ದು.
ಸೊ ಹಾಗಾದ್ರೆ PS ಕೆಲಸ ಮಾಡೈತೆ ಅನ್ನೋದಕ್ಕೆ ಇಲ್ಲೇ ಕಾಣಿಸುತ್ತೆ ಇದು.
ಹಾಂ, ಇದೆ.
ಹಾಂ, ಈ ಶುಂಠಿ ಫಸ್ಟ್ನೇ ಸ್ಪ್ರೇ. ಹ್ಞೂ, ನೀವು ಮೊದಲು ಸ್ಪ್ರೇ ಕೊಟ್ಟಿರೋದು ಇದೆ ಅಲ್ವಾ?
ಹಾಂ,
ಆ ವಿಡಿಯೋನು ಇದು ಫಸ್ಟಿಗೆಲ್ಲ ಅಪ್ಲೋಡ್ ಮಾಡಿರ್ತೀನಿ.
ಇದೆ ನೋಡಿ.
ಹಾಂ ಹ್ಞೂ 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 ಇದೆ ಅದು ಇಲ್ಲೇ ಇಲ್ಲೇ ಕಾಣಿಸುತ್ತಲ್ಲ, ಇದು ಫುಲ್ ವೈಟ್ ಇತ್ತಿದು,
ಹ್ಞೂ, ವೈಟ್ ಇರೋದು ಗ್ರೀನ್ ಹಸ್ರಾಗಿ ಬಂತ ಇರೋದು.
ಹಸ್ರಾಗಿ ಚೇಂಜ್ ಆಗ್ತೈತೆ. ಸೊ ಅವರೇ ಹೇಳ್ತಿದ್ದಾರೆ. ಕೆಲಸ ಮಾಡಿದ್ಯಾ ಸರ್ ಹಾಗಾದರೆ?
100% ಕೆಲಸ ಮಾಡ್ತಿದೆ, ಅದ್ರಲ್ಲಿ ಡೌಟೇ ಇಲ್ಲ.
ಹ್ಞೂ ವೈಟ್ ಇದ್ದಿದ್ದೆಲ್ಲ ಪೂರ್ತಿ.
ಗ್ರೀನಾಗಿ ಬರ್ತಿದೆ.
ಹ್ಞೂ ಹ್ಞೂ ಸೊ ಇಲ್ಲಿ ಸ್ಪ್ರೇ ಕೊಡ್ಬೇಕಾದ್ರೂ ಫಸ್ಟ್ನೇ ಸಾಲು ವಿಡಿಯೋ ಇದೆ, ವಿಡಿಯೋದಲ್ಲಿ ಇದೆ ಈ ಶುಂಠಿ, ನೋಡ್ಕೊಳ್ಳಿ. ಈಗ ಹೆಂಗೈತೆ ಅವಾಗ ಹೆಂಗೈತೆ ಅಂತ. ಸೊ ಅವರು ರಿಸಲ್ಟು ನೋಡಲಿಕ್ಕೆ ಅಂತಲೇ ಮಾರ್ಕ್ ಮಾಡಿಬಿಟ್ಟಿದ್ದಾರೆ. ಇದು ಫುಲ್ ವೈಟ್ ಇತ್ತಲ್ವಾ?
ಆಯ್ತು, ಫುಲ್ ವೈಟ್ ಇತ್ತು ಇದು ಪೂರ್ತಿನೇ.
ಹಾಂ
ವೈಟ್ ಇದ್ದೆ, ಆಮೇಲೆ ಗ್ರೀನ್ ಹಸ್ರಾಗಿರೋದಂಥದ್ದು.
ಹ್ಞೂ ಸರಿ ಪ್ರದೀಪ್ ಅವರೇ.
ಆಮೇಲೆ ಮೊಳಕೆಗಳು ಸ್ವಲ್ಪ ಅಲ್ಲಲ್ಲೇ ಈಗ ಮೂಡ್ತಿದೆ.
ಹ್ಞೂ ಅಂದರೆ ಮೊದಲು ಅಷ್ಟು ಡೆವಲಪ್ಮೆಂಟಾಗಿ ಕಾಣಿಸ್ತಿರ್ಲಿಲ್ಲ, ಎಲ್ಲ ನೆಲದಲ್ಲೇ ಇತ್ತು. ಈಗ ಕೊಡ್ತಿದ್ದಂಗೆ ಒಂದೇ ಸತಿ ಮೇಕ್ ಬರ್ತೈತೆ.
ಹ್ಞೂ, ಎಲ್ಲ ಬರ್ತಿದೆ ಆಮೇಲೆ.
ಅದಿನ್ನೂ ನೀವು ಎಳ್ಳೆ ಕೋಟ ಕೊಡಬೇಕು, PS ನೋಡಬೇಕು. ಗೊಬ್ಬರ ಕೊಡ್ತೀರಲ್ಲ, ಗೊಬ್ಬರ ಕೊಟ್ಟು 15 ದಿನ ಬಿಟ್ಕೊಂಡು ಡ್ರೆಂಚಿಂಗ್ ಮಾಡಬೇಕು.
ಹಾಂ, ಹ್ಞೂ.
ಕಿತ್ಕೊಂಬಂದ್ಬಿಡ್ತಾವೆ ಒಂದೇ ಸತಿ ಎಲ್ಲ. ಆಮೇಲೆ ಅದು ಬಯೋಫಾರ್ಮೇಷನ್ನು ಒಂದರಲ್ಲೇ ಎನ್ಸೈಮ್ಸಿಂದ ಹಿಡಿದು ಎಲ್ಲ ಇರುತ್ತೆ ನೋಡಿ ರಿಸಲ್ಟಿಗೆ. ಸೊ ಇದೇ ಮರ. ಸೊ ಅವತ್ತೂ ವಿಡಿಯೋ ಮಾಡಿದ್ದೆ. ಸೊ ಇಲ್ಲೇ PS ನೋಡ್ರಿ, ಕವರ್ ಐತೆ, ಬಾಟ್ಲಿಲ್ಲ, ಕವರ್ ಇಲ್ಲೇ ಐತೆ. ಸೊ ಇಲ್ಲಿಗೆ ಕ್ಯಾನಿಕೊಂಡು ಕಳಿಸಿದ್ದು. ಸೊ ಅವ್ರು ಸ್ಪ್ರೇ ಕೊಡೋದು ಮೊದಲನೇ ಸಾಲಿಂದು. ಸೊ ಸ್ಪ್ರೇ ಕೊಟ್ಟವರು ಇಲ್ಲೇ ಇದ್ದಾರೆ. ಸೊ ಅವರೇ ಖುದ್ದಾಗಿ ಹೇಳ್ತಿದ್ದಾರೆ ರಿಸಲ್ಟು. ಸೊ ಇದು ಫುಲ್ ವೈಟ್ ಇದ್ದಿದ್ದು, ಸೊ ಹಸ್ರಾಗಿ ಕನ್ವರ್ಟ್ ಆಗ್ತಾ ಐತೆ. ಸೊ ಮೊಳಕೆ ಎಲ್ಲ ದಾಟ್ತೈತೆ ಅಂತ ಅವರೇ ಹೇಳ್ತಿದ್ದಾರೆ. ಸೊ ಏನು ರಿಸಲ್ಟ್ ಇದೆಯೋ ಇರೋದಿದ್ದಂಗೆ ತೋರಿಸಿದ್ದೀನಿ. ಸೊ ಕರ್ನಾಟಕದ ಯಾವುದೇ ಭಾಗಕ್ಕೆ ಬೇಕಾದರೂ ಸಪ್ಲೈ ಕೊಡ್ತೀವಿ, ಮೊದಲಿಗೆಲ್ಲ ಪ್ರೀ ಆರ್ಡ್ರ್ ಆಗಬೇಕು. Thank you.